ಎಲ್ಲ ಶ್ರದ್ಧೆಯ ತಾಯಿ ತಂದೆಯವರು ಎಲ್ಲರೂ ಅವರೇ ನನ್ನ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಕುಟುಂಬದ ಪರವಾಗಿ ಹಾಗೂ ನನ್ನ ಪರವಾಗಿ ಕೃತಜ್ಞತೆಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕರೀಸಂದ್ರ ವಾರ್ಡಿನ ಬಿಜೆಪಿ ಮುಖಂಡರಾದ Lakshmikanth ರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಸರಳವಾಗಿ ಸ್ವಗೃಹದಲ್ಲಿ ಆಚರಿಸಿಕೊಂಡರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ Lakshmikanth ರವರು, ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕ ಮತಗಳಿಂದ Tejasvi Surya ಗೆದ್ದು ಮೋದಿ ಅವರ ಕೈ ಬಲಪಡಿಸುವುದು ಖಚಿತ ಅಂತ ತಿಳಿಸಿದರು.
ಹೆಚ್ಚು ಕಡಿಮೆ ಬೆಂಗಳೂರಿಂದ ಎಲ್ಲ ಕಡೆಯಿಂದ ತಮಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಲಿಕ್ಕೆ ಜನ ಬರ್ತಾನೆ ಇದ್ದಾರೆ. ಸೊ ಏನು ಹೇಳ್ತೀರಾ ಸರ್ ಈ ಶುಭ ಸಂದರ್ಭದಲ್ಲಿ?
ನಾನು ಬ ಸಾಮಾನ್ಯವಾಗಿ ಹುಟ್ಟುಹಬ್ಬ ಭಾಳ ಆಚರಿಸ್ಕೊಳ್ಳೋಕ್ಕೆ ಹಿಂದೇಟು ಹೊಡಿತೀನಿ. ಬಟ್ ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಶ್ರೀ ಆರ್ ಅಶೋಕ್ ಅವರು, ವಿರೋಧ ಪಕ್ಷ ನಾಯಕರು, ಅವರ ಒಂದು ಆಶ್ರಯದಲ್ಲಿ ಅವರ ಒಂದು ಸಪೋರ್ಟ್ನಿಂದ ನಾನು ಇಲ್ಲಿವರೆಗೂ ನಮ್ಮ ಪಕ್ಷದಲ್ಲಿ ನನ್ನ ಗುರುತಿಸಿ ಇಲ್ಲಿವರೆಗೂ ತಂದಿದ್ದಾರೆ. ಮೊಟ್ಟ ಮೊದಲಾಗಿ ಅವರಿಗೆ ನಾನು ಕೃತಜ್ಞತೆ ಅರ್ಪಿಸೋಕ್ಕೆ ನಾನು ಭಾಳ ಹೃದಯಪೂರ್ವಕ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಹಾಗೆಯೇ ನಮ್ಮ ಕಾರ್ಯಕರ್ತರೇ ನನಗೆ ಆಸ್ತಿ ಇದ್ದಂಗೆ. ನಮ್ಮ ವಾರ್ಡಿನ ಕಾರ್ಯಕರ್ತರು, ಮತದಾರರು, ನಾಗರಿಕರು, ಹಿರಿಯರು, ಎಲ್ಲ ಶ್ರದ್ಧೆಯ ತಾಯಿ ತಂದೆಯವರು ಎಲ್ಲರೂ ಅವರೇ ನನ್ನ ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ನನ್ನ ಕುಟುಂಬದ ಪರವಾಗಿ ಹಾಗೂ ನನ್ನ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೇನೆ.
ಸೊ ಇದೇ ಸಂದರ್ಭದಲ್ಲಿ ಇನ್ನೇನು ಎಂ ಪಿ ಚುನಾವಣೆ ಬರ್ತಿದೆ, ಈ ಬೆಂಗಳೂರು ದಕ್ಷಿಣದಲ್ಲಿ ಎಷ್ಟು ಒಂದು ಲೀಡಿಂದ ಪದ್ಮನಾಭ
ಈಗಾಗಲೇ ನಿಮ್ಗೆ ಗೊತ್ತಿರೋಂಗೆ ಆ ಲೋಕಸಭಾ ಚುನಾವಣೆ ಘೋಷಣೆ ಆಗಿದೆ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ, ಇಡೀ ಕರ್ನಾಟಕ ದಕ್ಷಿಣದಲ್ಲಿ ಹದಿನಾಲ್ಕು ನಮ್ಮ ಕ್ಷೇತ್ರದ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆಯುತ್ತೆ. ಮೋದಿಯವರ ಮತ್ತೊಮ್ಮೆ ನಾವು ಮೋದಿಯವ್ರನ್ನ ಪ್ರಧಾನಮಂತ್ರಿಯಾಗಿ ನೋಡಬೇಕು ಅಂತ ಆಸೆ ಇದೆ. ಅವ್ರೇನು ಚಾರ್ ಸೋ ಬಾರ್ ಅಂತೇಳಿ ನಾನ್ನೂರಕ್ಕಿಂತಲೂ ಹೆಚ್ಚಿಗೆ ಸೀಟು ಗಳಿಸ್ಕೊಡ್ಬೇಕು ಅಂತ ಆ ನಿಟ್ಟಿನಲ್ಲಿ ಇವತ್ತು ನಾವು ಬೆಂಗಳೂರಲ್ಲಿ ಮನೆ ಮನೆಗೆ ನಾವು ಕೇಂದ್ರ ಸರ್ಕಾರದ ಸಾಧನೆಗಳನ್ನು, ನಮ್ಮ ಸರ್ಕಾರ ಇದ್ದಾದಂತಹ ಮಾಡಿದಂಥ ಕೆಲವು ಸಾಧನೆಗಳನ್ನೆಲ್ಲನೂ ಮನೆ ಮನೆಗೆ ಭೇಟಿ ನೀಡಿ ಮತವನ್ನು ಯಾಚನೆಯನ್ನು ಮಾಡ್ತಾ ಇದ್ದೀವಿ. ಹೀಗಾಗಿ ಒಳ್ಳೆಯ ಪ್ರಕ ಒಳ್ಳೆಯ ಒಂದು ಅಭಿಪ್ರಾಯ ಸಿಕ್ಕಿದೆ. ಕಳೆದ ಬಾರಿ ಮೂರುವರೆ ಲಕ್ಷದಿಂದ ನಾವು ಅಂತರದಿಂದ ನಾವು ಜಯಗಳಿಸಿದ್ವಿ. ಇದನ್ನು ಈಗ ನಾವು ಕನಿಷ್ಠ ಪಕ್ಷ ಐದು ಲಕ್ಷ ಮತಗಳ ಅಂತರದಿಂದ ಜಯಗಳಿಸ್ಬೇಕು ಅಂತೇಳಿ ನಾವು ಒಂದು ಸತತ ಪ್ರಯತ್ನವನ್ನು ನಾವು ಪಡ್ತಾ ಇದ್ದೀವಿ.
ಸೊ ಪದ್ಮನಾಭನಗರಲ್ಲಿ ಸುಮಾರು ಜನ ಕಾರ್ಯಕರ್ತರು ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದಾರೆ. ಇದರಿಂದ ತಮ್ಗೆ ಏನಾದ್ರು ಒಂದು ಎಫೆಕ್ಟ್ ಆಗುತ್ತಾ?
ಇದು ಸಾರ್ವಜನಿಕರ ಜೀವನದಲ್ಲಿ ರಾಜಕೀಯವಾಗಿ ಸರ್ವೇ ಸಾಮಾನ್ಯ. ಈ ಚುನಾವಣೆ ಬಂದಾಗ ಅಡ್ಡಾದಿಡ್ಡಿ ಓಡಾಡೋದು ಒಂದು ಸಾಮಾನ್ಯ ಪ್ರಕ್ರಿಯೆ. ಕೆಲವರೆಲ್ಲರೂ ನಮ್ಮ ಇದೇ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳ ಕೆಲಸ ಮಾಡಿ ಎಲ್ಲ ಅಧಿಕಾರವನ್ನು ಅನುಭವಿಸಿ ಮತ್ತೆ ಅವರು ಬೇರೆ ಪ ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಇದರ ಅರ್ಥ ನಿಮ್ಗೆ ಗೊತ್ತಿರ್ಬೋದು, ದುರಾಸೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂಥದ್ದೇನು ತೊಂದ ತೊಂದರೆ ಇಲ್ಲ. ಈಗಾಗಲೇ ಗರ್ವಾಪಸಿಯಾಗಿ ಸುಮಾರು ಮೂರು ಜನ ಮಹಾನಗರ ಪಾಲಿಕೆ ಸದಸ್ಯರು ಮತ್ತೆ ಮಾತೃಪಕ್ಷಕ್ಕೆ ವಾಪಸ್ ಬಂದಿದ್ದಾರೆ. ಒಬ್ಬರೋ ಇಬ್ಬರೋ ಉಳ್ಕೊಂಡಿರ್ತಾರೆ, ಅಂಥದ್ದೇನು ನಮಗೆ ಏನು ಸವಾಲು ಏನು ಅನಿಸೋದಿಲ್ಲ. ಯಾಕಂದರೆ ನಾವು ಪಕ್ಷವನ್ನು ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಭಾಳ ಕಷ್ಟಪಟ್ಟು ಕಟ್ಟಿ ಬೆಳೆಸಿದ್ದೇವೆ. ನಮಗೆ ಮತದಾರರಿದ್ದಾರೆ, ಕಾರ್ಯಕರ್ತರಿದ್ದಾರೆ. ದೈವ ದುರ್ಲಭವಾದ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾಗ ಯಾರೇ ಯಾವುದೇ ಇಲ್ಲಿ ನಾಯಕರು ಹೊರಗಡೆ ಹೋದರು ಬಂದರು ಅದೆಲ್ಲ ನಾವು ತಲೆ ಕೆಡಿಸ್ಕೊಳ್ಳುವಂಥ ಈ ಈ ಸಂದರ್ಭದಲ್ಲಿ ನಮಗೇನು ಬರೋದಿಲ್ಲ ಅಂತ ನನಗೆ ಕಾಣಿಸುತ್ತೆ.
ಅಲ್ಲ, ಇಷ್ಟು ಜನ ಕಾರ್ಯಕರ್ತರು ಹೋದ್ರು ಪದ್ಮನಾಭನಗರ ಲೀಡ್ ಬರುತ್ತಾ?
ಖಂಡಿತವಾಗಿ ನೂರಕ್ಕೆ ನೂರು. ಕಳೆದ ಬಾರಿ ನಾವು ಈ ವಿಧಾನಸಭಾ ಚುನಾವಣೆ ಆರ್ ಅಶೋಕ್ ಅವರಿಗೆ ಐವತ್ತೈದು ಸಾವಿರ ಓಟ್ ಅಂತರದಿಂದ ನಾವು ಜಯಗಳಿಸಿದ್ವಿ ಅಸೆಂಬ್ಲಿ ಎಲೆಕ್ಷನಲ್ಲಿ. ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಅರವತ್ತ ಐದು ಸಾವಿರ ಮತಗಳಿಂದ ನಾವು ಜಯಗಳಿಸಿದ್ವಿ. ಇದನ್ನು ನಾವು ಈಗ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಲೀಡಲ್ಲಿ ನಾವು ಪದ್ಮನಾಭ ನಗರದಿಂದ, ಬರೀ ಪದ್ಮನಾಭದಿಂದ ನಾವು ಲೀಡನ್ನು ಸ ಶ್ರೀ ನಮ್ಮ ಸಂಸದರಿಗೆ ನಾವು ನೀಡ್ತೀವಿ.
ಎಲ್ಲ ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಂದರ್ಭದಲ್ಲಿ? ವೋಟರ್ಸ್ಗೆ ಏನು ಹೇಳಕ್ಕೆ ಇಷ್ಟ?
ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರ ಅವರೇ ಮೋದಿ ಆಗಿರಬೇಕು, ಅವರೇ ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ಪ್ರತಿಯೊಂದು ಮನೆ ಮನೆಗೂ ಹೋಗಿ ನಮ್ಮ ಸಾಧನೆಗಳನ್ನು ಅವರಿಗೆಲ್ಲ ತಲುಪಿಸುವಂಥ ರೀತಿಯಲ್ಲಿ ಕೆಲಸ ಮಾಡಬೇಕು, ತಿಳುವಳಿಕೆ ಕೊಡಬೇಕು. ಹಾಗೆ ಮ ಅಷ್ಟೇ ಅದನ್ನು ಮಾಡು ಮಾಡುವಂಥ ಕೆಲಸ ಪ್ರಕ್ರಿಯೆನ ಹೇಳಿ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ ನಾನು.
ಏನಿವತ್ತು ನಮ್ಮ Lakshmikanth ಅವ್ರದ್ದು ಹುಟ್ಟುಹಬ್ಬ, ತಾವೆಲ್ಲ ಬಂದು ಶುಭ ಕೊಡ್ತಾ ಇದ್ದೀರಾ, ಈ ಶುಭ ಸಂದರ್ಭ ಏನು ಹೇಳ್ತೀರಾ ಸರ್?
Lakshmikanth ಅವರು ಇಂದು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ನೂರು ವರ್ಷ ಕಾಪಾಡಲಿ, ಮುಂದಕ್ಕೆ ಇನ್ನೂ ರಾಜಕೀಯದಲ್ಲಿ ಒಳ್ಳೆಯ ಹುದ್ದೆ ಸಿಗಲಿ ಅಂತ ಆಶಿಸ್ತೀನಿ. ಮತ್ತು ಮುಂದೆ ಬರುವ ಉಗಾದಿ ಹಬ್ಬಕ್ಕೆ ಕರ್ನಾಟಕದ ಸಮಸ್ತ ಜನರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಈ ಸತಿ ಅರವತ್ತರಿಂದ ಎಪ್ಪತ್ತು ಸಾವಿರ ಲೀಡ್ ಹೋಗುತ್ತೆ ಪದ್ಮನಾಭ ನಗರ,
ಕೆ ಸೂರ್ಯ ಗೆಲ್ಲೋದು ಖಚಿತ.
ಹಂಡ್ರೆಡ್ ಪರ್ಸೆಂಟ್.
ಸರ್ಕಾರ ಇದೆಯಲ್ಲ ಸರ್, ರಾಜ್ಯ ಸರ್ಕಾರ.
ಯಾವ ಗ್ಯಾರಂಟಿನೂ ಎಫೆಕ್ಟ್ ಆಗೋದಿಲ್ಲ. ಬಿ ಜೆ ಪಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಬರುತ್ತೆ.
ಮೋದಿಜಿ, ದಕ್ಷಿಣಕ್ಕೆ ಸೂರ್ಯಾಜಿ, ಕ್ಷೇತ್ರಕ್ಕೆ ಅಶೋಕಣ್ಣ, ಕರಿಸಂದ್ರಕ್ಕೆ ಕಾಂತಣ್ಣ ಒಂದೇ ಘೋಷವಾಕ್ಯ ಕಾರ್ಯಕರ್ತರು ಇರೋ ಸರ್.